ಕೇಂದ್ರ ಸರ್ಕಾರದ ಬಿಜೆಪಿ ಸಾಧನೆಗಳು ತಿಳಿಸಿ ಸದಸ್ಯತ್ವ ಮಾಡಿ ಕೇಶವಮೂರ್ತಿ. ಚುನಾವಣೆ ವೇಳೆಯಲ್ಲಿ ಮಾತ್ರ ಜನರ ಬಳಿ ಹೋಗುವುದಲ್ಲ, ಚುನಾವಣೆ ಇಲ್ಲದ ಸಂದರ್ಭದಲ್ಲಿ ಜನರ ಬಳಿ ಹೋಗಿ ಕಷ್ಟ ಸುಖಗಳ ಬಗ್ಗೆ ವಿಚಾರ ಮಾಡಿ ಹನ್ನೊಂದು ವರ್ಷಗಳ ಕೇಂದ್ರ ಸರ್ಕಾರದ ಸಾಧನೆಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಸಿ ಸದಸ್ಯತ್ವ ಮಾಡಬೇಕೆಂದು ಎಂಎಲ್ಸಿ ಕೇಶವಮೂರ್ತಿ ತಿಳಿಸಿದರು. ಅವರು ನಗರ ಹೊರವಲಯದ ಬೂರಮಾಕಲಹಳ್ಳಿಯ ಮಾರುತಿ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಹನ್ನೊಂದು ವರ್ಷಗಳಾಗಿದ್ದು, ಹಿಂದೆ ಮಹಿಳೆಯರು ಶೌಚಕ್ಕೆ ಹೋಗಬೇಕೆಂದ್ರೆ ಕತ್ತಲಲ್ಲಿ ಅಥವಾ ಮುಂಜಾನಿನ ಮುಸುಕಿನಲ್ಲಿ ಹೋಗಬೇಕಿತ್ತು. ಆದರೆ ಮೋದಿ ಬಂದ ಮೇಲೆ ದೇಶದಾದ್ಯಂತ ಹನ್ನೊಂದು ಕೋಟಿ ಶೌಚಾಲಯ ನಿರ್ಮಾಣ ಮಾಡಲಾಗಿದೆ. ಸೌದೆಗೆ ಮಹಿಳೆಯರು ಸಾಕಷ್ಟು ಕಷ್ಟಪಡ್ತಿದ್ರು, ಮಹಿಳೆಯರಿಗೆ ಅನುಕೂಲವಾಗಲೆಂದು ಹನ್ನೆರಡು ಕೋಟಿ ಗ್ಯಾಸ್ ತಂದ್ರು ಎಂದು ಹೇಳಿದರು. ಸವಲತ್ತುಗಳು ಪಡೆಯಲು ಆಧಾರ್ ಕಾರ್ಡ್ ಜಾರಿ, ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ರೈತನ ಅಕೌಂಟ್ಗೆ ನೇರವಾಗಿ ಹಣ ಜಮಾವಣೆ, ಐದು ಕೆಜಿ ಅಕ್ಕಿ ಫ್ರೀ, ಆಯುಷ್ಮಾನ್ ಭಾರತ್ ಕಾರ್ಡ್ನಲ್ಲಿ ಐದು ಲಕ್ಷ ಉಚಿತ ಆರೋಗ್ಯ ಸೇವೆ, ದೇಶದಾದ್ಯಂತ ಸುರಕ್ಷತೆಯ ರಸ್ತೆಗಳು, ಪಿಎಂ ಆವಾಸ್ ಯೋಜನೆ, ಮುದ್ರಾ ಯೋಜನೆ, ಪಿಎಂ ಸ್ವನಿಧಿ ಯೋಜನೆ, ವಿಶ್ವಕರ್ಮ ಯೋಜನೆ, ಇಷ್ಟೆಲ್ಲ ಸವಲತ್ತುಗಳು ಪಡೆದ ಜನರ ಬಳಿ ಹೋಗಿ ಪರಿಚಯ ಮಾಡಿಕೊಂಡು ಸದಸ್ಯತ್ವ ಮಾಡಿಸುವುದು ಮುಖ್ಯವೆಂದರು. ಇನ್ನು ಸೌಲಭ್ಯ ಪಡೆದ ಫಲಾನುಭವಿಗಳ ಕುರಿತು ಮಾಹಿತಿ ಪಡೆದು ಮೊಬೈಲ್ನಲ್ಲಿ ಮಿಸ್ಡ್ ಕಾಲ್ ಕೊಟ್ಟರೆ ಒ ಟಿ ಪಿ ಬರುತ್ತೆ, ಅದನ್ನು ನೋಂದಾಯಿಸಿದರೆ ಸದಸ್ಯತ್ವ ಪಡೆದಂತೆ ಎಂದ ಅವರು, ಜಿಲ್ಲೆಯಲ್ಲಿ ಚಿಂತಾಮಣಿ ಸದಸ್ಯತ್ವ ಮಾಡಿಸುವಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದೆ, ಆದ್ರಿಂದ ಚಿಂತಾಮಣಿ ಕಾರ್ಯಕರ್ತರು ಸದಸ್ಯತ್ವ ಚುರುಕು ಮಾಡಿಕೊಂಡು ಸದಸ್ಯತ್ವ ಮಾಡಿಸಬೇಕೆಂದರು. ಈ ವೇಳೆ ದೇವನಹಳ್ಳಿ ವೇಣುಗೋಪಾಲ್ ಮಾತನಾಡಿ, ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕು ಸದಸ್ಯತ್ವ ಮಾಡಿಸುವಲ್ಲಿ ಹಿಂದೆ ಉಳಿದಿರುವುದು ವಿಷಾದನೀಯ, ಆದ್ರಿಂದ ಪ್ರತಿಯೊಬ್ಬ ಕಾರ್ಯಕರ್ತರು ನಿಷ್ಠೆಯಿಂದ ಕಾರ್ಯನಿರ್ವಹಿಸಿ ಸದಸ್ಯತ್ವ ಮಾಡಿಸುವಂತೆ ಕೋರಿದರು. ತಾಲೂಕು ಗ್ರಾಮಾಂತರ ಅಧ್ಯಕ್ಷ ರಾಜಣ್ಣ ಮಾತನಾಡಿ, ಪ್ರತಿ ಬೂತ್ನಿಂದ ನೂರು ಇನ್ನೂರು ಸದಸ್ಯತ್ವ ಮಾಡಿ ಎಂದ ಅವರು, ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿಮ್ಮ ಸಮಸ್ಯೆಗಳು ತಿಳಿಸಿ ಹದಿನೈದು ದಿನಗಳಲ್ಲಿ ಮೂವತ್ತು ಸಾವಿರ ಮಾಡದಿದ್ರೆ ಬಿಜೆಪಿ ಪಕ್ಷ ಸದೃಢ ಎಂಬುದಾಗಿ ತಿಳಿಯಲು ಸಾಧ್ಯವಿಲ್ಲ. ಬಿಜೆಪಿ ಪಕ್ಷ ಶಿಸ್ತಿನ ಪಕ್ಷ, ಮುಂಬರುವ ಚುನಾವಣೆಗಳಿಗೆ ತಯಾರಿ ನಡೆಸೋಣ ಎಂದರು. ಈ ವೇಳೆ ಮಹೇಶ್ ಬೈ, ಸಿಆರ್ ವೆಂಕಟೇಶ್, ಜಿಲ್ಲಾ ಉಪಾಧ್ಯಕ್ಷ ವೆಂಕಟೇಶ್ವರ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಮಂಗಳಗೌರಿ, ಗ್ರಾಮ ಪಂಚಾಯತ್ ಗ್ರಾಮಾಂತರ ಅಧ್ಯಕ್ಷೆ ಭಾಗ್ಯಮ್ಮ ಸೇರಿದಂತೆ ಎಲ್ಲ ಬಿಜೆಪಿ ಮುಖಂಡರು ಹಾಜರಿದ್ದರು.
ಹೆಸರು ಗೊತ್ತಾಗುತ್ತೆ. ಇಷ್ಟೇ ಜನ ಇರೋದು, ಲೀಡರ್ಗಳೇ ಆಗಿಲ್ಲ, ಲೀಡರ್ ಕುಟುಂಬಗಳಾಗಿಲ್ಲ, ಲೀಡರ್ ಅಕ್ಕಪಕ್ಕದ ಮನೆಗಳಾಗಿಲ್ಲ. ಒಬ್ಬ ಲೀಡರ್ ನಾನು ಮಾಡ್ಕೊಳ್ಳೋದಲ್ಲ, ತನ್ನ ಕುಟುಂಬದೆಲ್ಲ ಮಾಡಬೇಕು, ತನ್ನ ಅಕ್ಕಪಕ್ಕ ಮನೆ, ತನ್ನ ಬಂಧುಗಳು, ತನ್ನ ರಿಲೇಷನ್, ಇವನ್ನೆಲ್ಲ ನಾವು ಮಾಡಿದಾಗ ಆಮೇಲೆ ಸ್ನೇಹಿತರು, ಬಿಜೆಪಿ ನೋಂದಣಿ ಕಾರ್ಯಕ್ರಮ ಇದೆ, ಜೊತೆಗೆ ಹೋದ್ರೆ ಒಂದು ಹೋಟೆಲ್ ಕುತ್ಕೊ, ಒಂದು ಟೀ ಶಾಪ್ ಅಲ್ಲಿ ಕುತ್ಕೊ, ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ಟಾಲ್ ಹಾಕ್ಬೇಕು, ಒಂದು ಕಾಲೇಜ್ ಹತ್ರ ಹೋಗ್ಬೇಕು, ಒಂದು ಎಲ್ಲೇ ಸಿಗ್ಲಿ ಇದನ್ನ ತನ್ನ ಮಕ್ಕಳ ಕಾಲೇಜು ಡಿಗ್ರಿ ಹೋಗೋಂತ ಅಲ್ಲೇ ನೀನೊಂದು ಇಪ್ಪತ್ತು ಜನ ಮಾಡಿಸು, ಒಂದು ಐವತ್ತು ಜನ ಮಾಡಿಸು, ಹೆಣ್ಣು ಮಕ್ಕಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು. ಇದನ್ನ ನಾವು ಪ್ರತಿಯೊಬ್ಬರಿಗೂ ಕೇಳಿದ್ರೆ ಅವ್ರಿಗೆ ಮಾಹಿತಿ ಕೊರತೆ ಇದೆ. ನಾಳೆ ನಮಗೆಲ್ಲ ಮುಖ್ಯ, ಆ ವಿದ್ಯಾರ್ಥಿಗಳಿಗೆ ಮುಖ್ಯ. ಅವರ ಮೆಂಬರ್ಶಿಪ್ ಆಗಿರೋದು, ಅವರ ಬಿಜೆಪಿ ಒಂದು ಸದೃಢ ಕಾರ್ಯಕರ್ತನು, ಬಿಜೆಪಿ ಒಬ್ಬ ಲೀಡರ್ ಆಗಿ ನಾನು ಈಚೆ ಬರಬೇಕು ಅಂದ್ರೆ ಅವನ ಮೆಂಬರ್ಶಿಪ್ ಮುಖ್ಯ. ಅವನೊಬ್ಬನೇ ಮಾಡೋದಲ್ಲ, ಅವನ ಊರಿಗೆ ಮುಖ್ಯ ಆಗೋಗ್ತಾನೆ. ಅವನ ಹೋಬಳಿ ಇನ್ಚಾರ್ಜ್ ಯಾರಂದ್ರೆ ಆ ಹೋಬಳಿಯಲ್ಲಿ ಹೋಗಿ ನಾಲ್ಕು ಊರು ಸುತ್ತಿದ್ರೆ ಸಾಕು, ಅವ್ರು ನಲವತ್ತು ಊರು ಗೊತ್ತಾಗುತ್ತೆ ಮಾಡ್ತಾವ್ರೆ ಅಂತ. ಆ ಕೆಲಸ ನಾವು ಮಾಡಬೇಕು. ಇಲ್ಲಿ ನಡೀತಾ ಇಲ್ಲ, ಕೆಲಸ ನಡೀತಾ ಇಲ್ಲ. ಆದ್ದರಿಂದ ದಯವಿಟ್ಟು ಚಿಂತಾಮಣಿ ತಾಲೂಕು ಲಾಸ್ಟ್ ಇದರಲ್ಲಿ ಇವತ್ತು ಮೂರು ಸಾವಿರದ ಏಳುನೂರಿಂದ ನಾಲ್ಕು ಸಾವಿರದ ಐದು ಸಾವಿರ ತನಕ ತಲುಪಿದೆ. ಪಕ್ಕದ ತಾಲೂಕು ಹದಿನೇಳು ಸಾವಿರ, ಹದಿನೆಂಟು ಸಾವಿರ ತನಕ ತಲುಪಿದೆ. ನಾವು ಇವತ್ತು ಪ್ರತಿ ಗ್ರಾಮದಲ್ಲೂ ಒಬ್ಬ ಲೀಡರ್ ಆಗಿ ನಾವು ಹೊರಹೋಗ್ಬೇಕು, ಒಬ್ಬ ಒಬ್ಬ ನಾನು ಎಲೆಕ್ಷನ್ ಸ್ಪರ್ಧೆ ಮಾಡಬೇಕು, ನನ್ನ ಗ್ರಾಮದಲ್ಲಿ ಒಬ್ಬ ಗ್ರಾಮ ಪಂಚಾಯತಿಯವರನ್ನ ಗೆಲ್ಸ್ಕೋಬೇಕು, ಒಬ್ಬರನ್ನ ಆಯ್ಕೆ ಮಾಡಬೇಕು, ನನ್ನ ಜನರ ನನ್ನ ಜೊತೆ ಒಂದು ಹತ್ತು ಜನ ನನ್ನ ಕೈಯಲ್ಲಿ ನನ್ನ ಕಾರ್ಯಕರ್ತರು ಬೇಕು ಅಂದ್ರೆ ತಾವು ತಮ್ಮ ಗ್ರಾಮಗಳಲ್ಲಿ, ತಮ್ಮ ಪಂಚಾಯಿತಿಗಳಲ್ಲಿ, ತಮ್ಮ ಹೋಬಳಿಗಳಲ್ಲಿ ಊರಿಗೆ ಹತ್ತು ಜನ, ಇಪ್ಪತ್ತು ಜನ, ಐವತ್ತು ಜನ, ನೂರು ಜನ ನಾವು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಮಾಡಬೇಕಾಗ್ತದೆ. ಅವರ ಮನೆ ಹತ್ರ ಹೋಗಿ ನಾವು ಬಿಜೆಪಿಯಲ್ಲಿ ಭಾಗವಹಿಸಿ ಅಂದಾಗ ಪ್ರತಿ ಮನೆಯಲ್ಲೂ ಭಾಗವಹಿಸುವಂತವರಿದ್ದಾರೆ. ಅವರು ಮೆಂಬರ್ಶಿಪ್ ಇವತ್ತು ಬರೀ ಬುಕ್ಕಲ್ಲಿ ಬರೆದು ಎಲ್ಲೋ ಒಂದು ಫೀಸ್ ಕಟ್ಟೋ ತರ ಮಾಡ್ತಾ ಇಲ್ಲ. ಅವ್ರಿಗೆ ನಾವು ಮಿಸ್ ಕಾಲ್ ಕೊಟ್ಟಾಗ ಅವ್ರಿಗೆ ಒ ಟಿ ಪಿ ನಂಬರ್ ಬರ್ತದೆ, ಅದರಲ್ಲಿ ಅವರು ಸದಸ್ಯತ್ವ ನೋಂದಣಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರಿ ಸೌಲಭ್ಯಗಳಾಗಲಿ, ಯಾವ್ಯಾವ ಉದ್ಯೋಗಗಳಾಗಲಿ ಏನೇನ್ ಬರ್ತದೆ ಅದು ಅವ್ರ ಫೋನಲ್ಲಿ ಬರ್ತದೆ. ಅದಕ್ಕೋಸ್ಕರ ಇದು ಪ್ರಪಂಚದಲ್ಲೇ ದೊಡ್ಡ ಪಕ್ಷವಾಗಿ ದೊಡ್ಡ ನೋಂದಣಿ ಕಾರ್ಯಕ್ರಮದಲ್ಲಿ ಬಿಜೆಪಿ ಯಶಸ್ವಿ ಗಳಿಸ್ತಾ ಇದೆ. ಆ ಯಶಸ್ವಿ ಗಳಿಸೋದಕ್ಕೋಸ್ಕರ ಪ್ರತಿಯೊಬ್ಬರಲ್ಲೂ ಇವತ್ತು ಮೊಬೈಲ್ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಅವಶ್ಯಕತೆ, ಸರ್ಕಾರಿ ಸವಲತ್ತುಗಳ ಅವಶ್ಯಕತೆ ಬೇಕು, ಸರ್ಕಾರದಿಂದ ಬರುವಂತ ಕಾರ್ಯಕ್ರಮಗಳು ಅವಶ್ಯಕತೆ ಬೇಕು, ಒಬ್ಬ ರೈತನಿಗೆ ಏನೇನು ಸವಲತ್ತುಗಳು ಸಿಗಬೇಕು ಅನ್ನೋದು ಭಾರಿ ಅವಶ್ಯಕತೆ ಇದೆ. ಆದ್ದರಿಂದ ದಯವಿಟ್ಟು ಇದರಲ್ಲಿ ಎಲ್ಲರೂ ಪಾಲ್ಗೊಂಡು ಚಿಂತಾಮಣಿ ಹೋಬಳಿ ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಪಂಚಾಯಿತಿ ಲೀಡರ್ಗಳು, ಹೋಬಳಿ ಲೀಡರ್ಗಳು.
ನಮ್ಮ ಪಕ್ಷದ ಪ್ರಾರಂಭಿಕ ದಿನಗಳಿಂದ ಇರುವಂತಹ ಒಂದು ಪದ್ಧತಿ. ಯಾಕೆಂದ್ರೆ ನಾವೊಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಬೇರೆ ಏನೋ ಮಾಡೋಕ್ಕಾಗಲ್ಲ, ಜನರ ಬಳಿಗೆ ಮತ್ಮತ್ತೆ ಹೋಗ್ಬೇಕಾಗುತ್ತೆ. ಚುನಾವಣಾ ಸಂದರ್ಭದಲ್ಲಿ ಜನರ ಬಳಿಗೆ ಹೋಗುವಂಥದ್ದು ಎಲ್ಲರೂ ಮಾಡ್ತಾರೆ. ಆದ್ರೆ ಚುನಾವಣೆ ಇಲ್ಲದೆ ಇದ್ದಾಗ ಜನರ ಬಳಿಗೆ ಹೋಗೋದಿದೆಯಲ್ಲ, ಅತ್ಯಂತ ಪ್ರಮುಖವಾದಂತಹ ಸಂಗತಿ. ಯಾಕೆ ಹೋಗ್ಬೇಕು ಜನರ ಮಧ್ಯದಲ್ಲಿ? ಒಂದು ಸದಸ್ಯತಾ ಅಭಿಯಾನ ಅನ್ನುವಂಥದ್ದೇನೆ ಜನರನ್ನ ತಲುಪಕ್ಕಿರುವಂತಹ ಒಂದು ಮಾರ್ಗ ಅದು. ಕೇಂದ್ರ ಸರ್ಕಾರದಲ್ಲಿ ನಾವು ಹತ್ತು ವರ್ಷದಿಂದ ಇದ್ದೀವಿ. ಸನ್ಮಾನ್ಯ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಮನೆ ಮನೆಯನ್ನ ನಾವು ಸವಲತ್ತುಗಳ ಮೂಲಕ ಮುಟ್ಟಿದ್ದೀವಿ. ನರೇಂದ್ರ ಮೋದಿಯವರು ಗೆದ್ದು ಬಂದಂತಹ ಎರಡ್ ಸಾವಿರದ ಹದಿನಾಲ್ಕರ ಮೊದಲನೇ ಭಾಷಣದಲ್ಲೇನೆ ಸ್ವಚ್ಛತಾ ಅಭಿಯಾನವನ್ನ ಕೈಗೊಳ್ತೀವಿ ದೇಶದಾದ್ಯಂತ ಅಂತ ಹೇಳಿ ಸ್ವಚ್ಛತಾ ಅಭಿಯಾನದ ಅಡಿನಲ್ಲಿ ಒಂದು ವಿಶೇಷವಾದಂತಹ ಸಂಗತಿಯನ್ನು ಅವರು ಹೇಳಿದ್ರು ಜಗತ್ತಿಗೆ. ನನ್ನ ಗ್ರಾಮಾಂತರದ ಮಹಿಳೆ ಶೌಚಕ್ಕೆ ಹೋಗ್ಬೇಕು ಅಂತಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಅಥವಾ ಸೂರ್ಯಾಸ್ತದ ನಂತರ ಹೋಗ್ಬೇಕಾಗತ್ತೆ. ಇದು ತುಂಬಾ ಮಾನವೀಯತೆ ಇಲ್ಲದೆ ಇರುವಂತಹ ಸ್ಥಿತಿ. ಯಾಕೆಂದ್ರೆ ಅವರು ಕೂಡ ಸಮಾಜದಲ್ಲಿ ಅರ್ಧದಷ್ಟಿದ್ದಾರೆ. ಅವರು ತಮ್ಮ ಪ್ರತಿನಿತ್ಯದ ಪ್ರಾಕ್ರಮಿಕ ಕಾರ್ಯಕ್ರಮವನ್ನ ನಡೆಸಬೇಕು ಅಂತಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಹೋಗ್ಬೇಕು, ಇಲ್ಲ ಸೂರ್ಯ ಮುಳುಗಿದ ಮೇಲೆ ಹೋಗ್ಬೇಕು. ಈ ಸಂಗತಿನ ಜಗತ್ತಿನ ಮುಂದೆ ಹೇಳಿದಾಗ ಜಗತ್ತು ನಿಬ್ಬೆರಗಾಗೋಯ್ತು. ಇದೇನೊಬ್ಬ ಪ್ರಧಾನಮಂತ್ರಿಯಾಗಿ ಈ ತರದ ಸಂಗತಿ ನಮ್ಮ ಮುಂದೆ ಹೇಳ್ಬಿಟ್ರಲ್ಲ ಅಂತ. ನಮ್ಮ ದೇಶದ ವಿರೋಧ ಪಕ್ಷದ ನಾಯಕರು ಕೂಡ ಪ್ರಧಾನಮಂತ್ರಿಗಳು ಹೀಗೆ ಹೇಳ್ಬಾರ್ದಾಗಿತ್ತು ಅಂದ್ರು. ಆದ್ರೆ ನರೇಂದ್ರ ಮೋದಿ ಅವರಿಗೆ ನಿಚ್ಚಳವಾಗಿ ಗೊತ್ತಿತ್ತು ನಾನೇನ್ ಮಾಡ್ತೀನಿ ಅಂತ ಹೇಳಿ. ಪ್ರತಿಯೊಂದು ಮನೆಗೂ ಟಾಯ್ಲೆಟ್ ಬೇಕೇ ಬೇಕು, ಮಹಿಳೆಯರ ಸಮ್ಮಾನ ಅದು, ಆರೋಗ್ಯದ ರಕ್ಷಣೆ ಅಂತೇಳಿ ಹನ್ನೊಂದು ಕೋಟಿ ಟಾಯ್ಲೆಟ್ ಅನ್ನು ಇಲ್ಲಿ ತನಕ ನಾವು ಕಟ್ಟಿದ್ದೀವಿ. ಇಡೀ ಜಗತ್ತು ಹನ್ನೊಂದು ಕೋಟಿ ಟಾಯ್ಲೆಟ್ ಕಟ್ಟಿದೆ ಭಾರತದಲ್ಲಿ ಅಂತಂದ್ರೆ ಆಶ್ಚರ್ಯ ಆಗ್ತಾ ಇದೆ ಜಗತ್ತಿಗೆ. ತುಂಬಾ ದೊಡ್ಡ ಸಂಖ್ಯೆ ಇದು.
ಹಿರಿಯರುಗಳಂತೆ ಇವಾಗ ಏನ್ ನಮ್ಮ ಕೇಶವ ಕೇಶವಜಿಯವರು ಬಂದಿದ್ದಾರೆ, ಅವರು ಮಾರ್ಗದರ್ಶನ ನಿಮ್ಗೆ ಹೇಳ್ತಾರೆ ಯಾವ ತರ ಮಾಡಬೇಕು ಏನು ಅಂತ. ನೀವು ಕನಿಷ್ಠ ಪಕ್ಷ ಬೂತಲ್ಲಿ ನೂರಿಂದ ಒಂದು ಇನ್ನೂರು ಜನ ಮೆಂಬರ್ಶಿಪ್ ಮಾಡಿದ್ಮೇಲೆ ಯಾವುದೇ ಒಂದು ಪದಾಧಿಕಾರಿ ಆಗಲಿ ಇಲ್ಲ ಒಂದು ಬಿಜೆಪಿ ಜವಾಬ್ದಾರಿ ಆಗಲಿ ತಗೊಳ್ಳಿಕ್ಕೆ ಆಗೋದಿಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಒಗ್ಗಟ್ಟಾಗಿ ಪ್ರತಿಯೊಂದು ಬೂತಿನೂ ಕನಿಷ್ಠ ಪಕ್ಷ ನೂರಿಂದ ಮುನ್ನೂರು ಜನ ಅಂತ ಹೇಳಿದರೆ ಅಟ್ಲೀಸ್ಟ್ ನಾವು ನೂರಿಂದ ಒಂದು ಇನ್ನೂರು ಜನ ಆದ್ರೂ ಒಂದೊಂದು ಬೂತಲ್ಲಿ ಮಾಡಬೇಕು ಅಂತ ಕೇಳ್ಕೊಂತ, ಹಾಗೂ ಇಲ್ಲೇ ಮುಖಂಡರು ಇದ್ದೀರಾ, ದಯವಿಟ್ಟು ಏನಾರ ಕುಂದುಕೊರತೆ ಹೇಳ್ರಿ ಅಂತ ನಾನು ಹೋದ ಸಭೆಯಲ್ಲೂ ಕೂಡ ಹೇಳಿದ್ದೀನಿ. ದಯವಿಟ್ಟು ನಾವು ಬರ್ತೀವಿ, ಅದು ಮಾಡಕ್ಕೆ ಏನಾದ್ರು ಒಬ್ರಿಗೆ ಬರೋದಿಲ್ಲ ಅಂದ್ರೆ ತೋರ್ಸ್ಕೊಡ್ತೀವಿ, ಈ ತರ ಬೂತ್ಗೂ ಬಂದು ತೋರ್ಸ್ಕೊಡ್ತೀವಿ. ನಿಮ್ಮಲ್ಲಿ ಏನಾದ್ರು ಇದ್ದಿದ್ರೆ ಹೇಳ್ರಿ, ಬರ್ತೀವಿ. ಆಮೇಲೆ ನಾನು ಸುಮಾರು ಒಂದು ಹತ್ತು ಹದಿನೈದು ಪಂಚಾಯತ್ ಕೂಡ ಹೋಗಿದ್ದೀನಿ, ಎಲ್ಲ ತೋರ್ಸ್ಕೊಟ್ಟಿದ್ದೀನಿ. ಆದ್ರೆ ಅವ್ರು ಕೂಡ ಅವತ್ತು ಮಾಡ್ತಾರೆ, ಒಂದು ಮಾರನೇ ದಿವಸ ಸ್ಟಾಪ್ ಮಾಡ್ತಾರೆ. ಅಲ್ಲಿ ನಿರಂತರವಾಗಿ ಹದಿನೈದು ದಿನ ಟೈಮ್ ಕೊಟ್ಟಿದ್ದಾರೆ ನಮಗೆ ಇವತ್ತಿಂದ. ದಯವಿಟ್ಟು ಹದಿನೈದು ದಿವಸದೊಳಗಾಗಿ ಕನಿಷ್ಠ ಪಕ್ಷ ಮೂವತ್ತ್ ಮೂವತ್ತೈದು ಸಾವಿರ ನಮ್ಮ ತಾಲೂಕಲ್ಲಿ ಮೆಂಬರ್ಶಿಪ್ ಮಾಡಬೇಕು, ಅದಕ್ಕೆಲ್ಲ ಸಹಕರಿಸಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ಒಂದು ಮೂವತ್ತ್ ಮೂವತ್ತೈದು ಸಾವಿರ ನಾವು ಸದಸ್ಯರು ನೋಂದಣಿ ಮಾಡಿದ್ರೆ ನಾವು ನಮ್ಮ ಪಕ್ಷದ ಬಗ್ಗೆ ಆಗಲಿ ಇಲ್ಲ ನಮ್ಮ ಏನ್ ನಾವು ನಮ್ಮ ವೇಣುಗೋಪಾಲ ಇದ್ದಾರೆ ಅವ್ರು ಕೂಡ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಾವು ಮೆಂಬರ್ಶಿಪ್ ಮಾಡಿದ್ರೆ ನಾವು ಕಾರ್ಯಕರ್ತರನ್ನ ನಾವು ಒಗ್ಗೂಡಿಸ್ತಾ ಇದ್ರೆ ಮುಂದಿನ ತುಂಬಾ ಕಷ್ಟ ಆಗುತ್ತೆ. ಜಿಲ್ಲಾ ಪಂಚಾಯತಿ ಬರ್ತದೆ, ತಾಲೂಕ್ ಪಂಚಾಯತಿ ಬರ್ತದೆ, ಅದು ನೆಕ್ಸ್ಟ್ ಇನ್ನು ಹನ್ನೆರಡು ಹದಿಮೂರು ತಿಂಗಳಿದೆ ಗ್ರಾಮ ಪಂಚಾಯತ್ ಎಲೆಕ್ಷನ್ ಕೂಡ ಬರ್ತದೆ. ನಾವು ಪಾರ್ಟಿಸಿಪೇಷನ್ ಮಾಡಕ್ಕೆ ಆಗಲ್ಲ. ನೀವು ಯಾರಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಮಾಡಬೇಕು ನಿಂತ್ಕೋಬೇಕು ಅಂತ ಇದ್ದೀರೋ ಅವ್ರು ದಯವಿಟ್ಟು ನಿಮ್ಮ ನೂರು ಜನ ಮೆಂಬರ್ಶಿಪ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಒಂದು ಫ್ಯೂಚರ್ ಇರ್ತದೆ, ಇಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಎಲ್ಲರೂ ನೀವೆಲ್ಲ ಲೀಡರ್ಗಳೇ, ಇಲ್ಲಿ ನಾವು ನೀವು ಕೆಲಸ ಮಾಡಿದ್ರೆ ನಾವು ಲೀಡರ್ ಆಗ್ಬೋದು ಅಷ್ಟೇ. ಅದರಿಂದ ಎಲ್ಲ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.